ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇದೀಗ ಪ್ರಮೋದ್ ಮುತಾಲಿಕ್ ಅವರು ಎಂಟ್ರಿ ಕೊಟ್ಟಿದ್ದು, ನಾವು ಈ ಒಂದು ವಿಚಾರವಾಗಿ ಕ್ವಶನ್ ಅನ್ನ ಮಾಡೋಕೆ ಬಂದಿದ್ದೇವೆ. ಆತ ಮೈಂಡ್ ವಾಶ್ ಮಾಡಿದ್ದಾನೆ, ಮೋಸ ಮಾಡಿದ್ದಾನೆ, ಚಿತ್ರೀಕರಣ ಅಂತ ಹೇಳಿ ಯುವತಿಯ ತಲೆ ಕೆಡಿಸಿ ಮದುವೆಯಾಗ್ಬಿಟ್ಟಿದ್ದಾನೆ. ಸೊ ಈ ರೀತಿಯ ಒಂದು ಘಟನೆಗಳನ್ನ ನಾವು ಸಾಕಷ್ಟು ನೋಡಿದ್ದೇವೆ, ವಾಪಸ್ ಕರ್ಸ್ಕೊಂಡಿದ್ದೇವೆ. ನಮ್ಮ ಹೋರಾಟ ಮುಂದುವರಿಯುತ್ತೆ. ಮುಕಳೆಪ್ಪ ಮೋಸ ಮಾಡಿದ್ದಾನೆ, ಆತ ಈ ಕೂಡಲೇ ಹುಡುಗಿಯನ್ನ ತಂದೆ ತಾಯಿಗೆ ಒಪ್ಪಿಸಬೇಕು. ಸೊ ಈ ರೀತಿ ಮಾಡುವುದು ಎಷ್ಟರ ಮಟ್ಟಿಗೆ ಸರಿ? ಈಗೆಂದು ಪ್ರಮೋದ್ ಮುತಾಲಿಕ್ ಅವರು ಮಾತನಾಡಿದ್ದಾರೆ. ಮುಕಳೆಪ್ಪ ಅವರು ಜೂನ್ ತಿಂಗಳಿನಲ್ಲಿ ಮದುವೆನ ಮಾಡ್ಕೋತಾರೆ. ಅದು ಯಾವ ರೀತಿ ಅಂದ್ರೆ ನಕಲಿ ಒಂದು ಅಡ್ರೆಸ್ ಪ್ರೂಫ್ ಅನ್ನ ಕೊಟ್ಟು, ಸೊ ಆ ರೀತಿ ಮಾಡ್ಕೊಳ್ಳೋ ಆಗಿಲ್ಲ. ಸೊ ಹೀಗಾಗಿ ಸಬ್ ರಿಜಿಸ್ಟರ್ ಆಫೀಸ್ಗೂ ಕೂಡ ಹೋಗಿ ಹಿಂದೂಪರ ಸಂಘಟನೆಯವರು ಜೋರಾಗಿ ಒಂದು ಗಲಾಟೆ ಮಾಡಿ ಪ್ರಶ್ನೆಯನ್ನು ಸಹ ಮಾಡಿದ್ದಾರೆ. ಇನ್ನುಳಿದಂತೆ ಪೊಲೀಸ್ ಸ್ಟೇಷನ್ ಅಲ್ಲಿ ದೂರನ್ನು ಕೂಡ ತಂದೆ ತಾಯಿ ಕೊಟ್ಟಿರ್ತಾರೆ, ಅಂದ್ರೆ ಗಾಯತ್ರಿ ಅವರ ತಂದೆ ತಾಯಿ. ಸ್ಟೇಷನ್ಗೆ ಬಂದಂತ ಗಾಯತ್ರಿ ಅವರು ಹೇಳಿಕೆಯನ್ನು ಕೂಡ ಕೊಟ್ಟು ಹೋಗ್ತಾರೆ. ನಾನು ಸ್ವಇಚ್ಛೆಯಿಂದ ಮದುವೆ ಆಗಿದ್ದೀನಿ, ನಾನು ನನ್ನ ಗಂಡನ ಮನೆಗೆ ಚೆನ್ನಾಗಿದ್ದೀನಿ, ನನಗೆ ಯಾವುದೇ ರೀತಿ ತೊಂದರೆ ಇಲ್ಲ, ನಾನು ಖುಷಿ ಖುಷಿಯಾಗಿದ್ದೇನೆ, ನನಗೆ ಇಪ್ಪತ್ತೆರಡು ವರ್ಷ ಅಂತೆಲ್ಲ ಹೇಳಿ ಹೋಗ್ತಾರೆ. ಆದ್ರೆ ಇದನ್ನ ಒಪ್ಪೋಕೆ ತಯಾರಿಲ್ಲ ಹಿಂದೂ ಪರ ಸಂಘಟನೆಯವರು. ಆತ ಬರ್ಬೇಕು ಅಂದ್ರೆ ಮುಕಳೆಪ್ಪ ಬರ್ಬೇಕು, ಆತ ಬಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ಬೇಕು, ಆತನ ಒಂದು ಅಭಿಪ್ರಾಯ ನಾವೆಲ್ಲರೂ ಕೇಳ ತಿಳ್ಕೋಬೇಕು. ಆತ ಯಾವ ರೀತಿ ಮದುವೆ, ಯಾವ ರೀತಿ ಸುಳ್ಳು ದಾಖಲೆನ ಕೊಟ್ಟ, ಅದನ್ನೆಲ್ಲ ಆತ ಕೂಡ ಬಂದು ಸ್ಟೇಟ್ಮೆಂಟ್ ಲೈವ್ ಆಗಿ ಬಂದು ಹೇಳ್ಬೇಕೆನ್ನುವಂತ ಒಂದು ಮಾತನ್ನ ಇದೀಗ ಹಿಂದೂಪರ ಸಂಘಟನೆಯವರು ಬಯಸ್ತಾ ಇದ್ದಾರೆ. ಸೊ ನಮ್ಮ ಒಂದು ಹೋರಾಟ ಕಂಟಿನ್ಯೂ ಆಗುತ್ತೆ ಅನ್ನುವಂತ ಒಂದು ಮಾತನ್ನ ಪ್ರಮೋದ್ ಮುತಾಲಿಕ್ ಅವರು ಮತ್ತೆ ಅವರ ಪರ ಇರುವಂತವರು ಜೊತೆಗಿರುವವರು ಎಲ್ಲರೂ ಕೂಡ ತಿಳಿಸ್ತಾ ಇದ್ರ ಬಗ್ಗೆ ನೀವೇನಂತೀರಾ? ಆ ಮುಕ್ಳಪ್ಪನಿಗೆ ನೀವು ಕೂಡ ಸಪೋರ್ಟ್ ಮಾಡ್ತೀರಾ? ಮುಕಳೆಪ್ಪ ಮತ್ತೆ ಗಾಯತ್ರಿ ಅವರು ಮದುವೆ ಆಗಿದ್ದಾಗಿದೆ. ಬಹುಶಃ ಇದೆಲ್ಲವೂ ಕೂಡ ಆಗ್ತಿರುವಂತ ವಿಚಾರ ಏನಪ್ಪಾ ಅಂದ್ರೆ ಮುಕಳೆಪ್ಪ ಅವರು ಕರೆಕ್ಟ್ ಆಗಿ ಮುಂಚೆ ಏನಾದ್ರು ತೀರ್ಮಾನ ತೆಗೆದುಕೊಂಡಿದ್ರೆ ಸರಿಯೋಗಿರೋದು, ಬಟ್ ಅವರು ಸ್ವಲ್ಪ ಎಡವಟ್ಟನ್ನ ಮಾಡಿದ್ರು ಅಂತಾನೆ ಹೇಳ್ಬೋದು.